Hi, hello, welcome back to my channel. ನಾನು ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತೇಳಿ. ಸಾಧ್ಯನೇ ಆಗ್ತಿರ್ಲಿಲ್ಲ. ಎಷ್ಟೋ ಸಲ ಹೊರಟು ಕೂಡ ಹೋಗದೆ ಇರೋ ಥರನೂ ಆಗಿತ್ತು. ಆದರೆ ಇವಾಗ ರಾಯರು ನಮಗೆ ಅನುಗ್ರಹವನ್ನು ತೋರಿದ್ದಾರೆ. ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಅದಲ್ಲದೆ ಮಕ್ಕಳಿಗೂ ಕ್ರಿಸ್ಮಸ್ಗೆ ಅಂತೇಳಿ 10 ದಿವಸ ರಜೆ ಕೊಟ್ಟಿದ್ದರು. ನಾನು ಅಮ್ಮನ ಮನೆಗೆ ಬಂದಿದ್ದೆ. ಅಲ್ಲಿಂದನೇ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ ಮಂತ್ರಾಲಯಕ್ಕೆ. ನನ್ನ ತಂಗಿ, ನಮ್ಮ ಚಿಕ್ಕಮ್ಮ, ಅಮ್ಮ, ನನ್ನ ಮಕ್ಕಳು, ನಾನು ಹೋಗ್ತಾ ಇದ್ದೀವಿ. ನಾವು ಸಪ್ರೇಟಾಗಿ ಕಾರೆಲ್ಲ ಮಾಡ್ಕೊಂಡೇನು ಹೋಗಿರಲಿಲ್ಲ, ಬಸ್ಸಲ್ಲೇ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಾವೀಗ ಊರಿಂದ ಹೋಗ್ತಾ ಇರೋದು. ಟೈಮು ಆಗಲೇ 3:45ಏನೋ ಆಗಿತ್ತು. ನಮಗೆ ಗೌರ್ಮೆಂಟ್ ಬಸ್ಸು ಸಿಕ್ಕಿಲ್ಲ, ಪ್ರೈವೇಟ್ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ನಾನು ಅಂದ್ಕೊಂಡಿದ್ದೆ ಪ್ರೈವೇಟ್ ಬಸ್ಸಲ್ಲಿ ಸೀಟೆಲ್ಲ ಸಿಗುತ್ತೆ, ಅಷ್ಟೇನು ಜನಗಳಿರಲ್ಲ, ಫ್ರೀಯಾಗಿ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ನೋಡಿದ್ರೆ ಎಷ್ಟು ರಶ್ ಇತ್ತು ಅಂದರೆ ಹತ್ತೋದಕ್ಕೂ ಜಾಗನೇ ಇರಲಿಲ್ಲ, ಅಷ್ಟು ರಶ್ ಇತ್ತು. ಏನೋ ತಳ್ಕೊಂಡೋ ನೂಕ್ಕೊಂಡೋ ಬಂದುಬಿಟ್ವಿ ನಾವು ಒಳಗಡೆ. ಇಲ್ಲಿ ಕುತ್ಕೊಳ್ಳೋದಿರಲಿ, ನಿಂತ್ಕೊಳ್ಳೋಕ್ಕೂ ಜಾಗನೇ ಇರಲಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋನ ಮಾಡಿದ್ದೀನಿ. ಈಗ ಅಂತೂ ಇಂತೂ ಬಸ್ಸು ಶಿರಾಕ್ಕೆ ಬಂತು. ಈಗ ನಾವಿಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೀವಿ. ಈ ಶಿರಾದಲ್ಲಿ ಕರೆಕ್ಟಾಗಿ 2:15ಗೆ ಬಸ್ ಇದೆ ಮಂತ್ರಾಲಯಕ್ಕೆ ಡೈರೆಕ್ಟು. ಇಲ್ಲಿ ಕುತ್ಕೊಂಡವರು ಅಲ್ಲೇ ಇಳಿಬೋದು. ನಮಗೆ ಅಷ್ಟು ಟೈಮ್ ಇರಲಿಲ್ಲ, ಅಂದರೆ ಬೇಗ ಬಂದಿರಲಿಲ್ಲ ನಾವು. ಶಿರಾಕ್ಕೆ ಬಂದಿದ್ದೆ 5 ಗಂಟೆ ಆಗೋಗ್ಬಿಟ್ಟಿತ್ತು. ನಮಗೆ ಸಿಕ್ಕಿದ್ದು ಬಳ್ಳಾರಿ ಬಸ್ಸು. ಬಳ್ಳಾರಿಗೆ ಹೋಗ್ಬಿಟ್ಟು ನೆಕ್ಸ್ಟು ಇನ್ನೊಂದು ಬಸ್ಗೆ ಹೋಗಬೇಕು. ಆಯಿತು ಹೋಗೋಣ ಅಂತೇಳಿ ಈಗ ಬಳ್ಳಾರಿ ಬಸ್ಗೆ ಹತ್ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ಡ್ರೈವರ್ ಬಂದಿರಲಿಲ್ಲ, ಹಾಗೆ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಅಲ್ಲಿ ಬಳ್ಳಾರಿಲಿ ನಮಗೆ 9:30ಗೇನೋ ಬಸ್ ಇದೆ ಮಂತ್ರಾಲಯಕ್ಕೆ ಅಂತ ಯಾರೋ ಹೇಳಿದರು. ಓಕೆ ಅಂತೇಳಿ ನಾವು ಅದಕ್ಕೆ ಹೋದ್ವಿ ಬಸ್ಗೆ. 5 ಗಂಟೆಗೆ ಹೋದರೆ ಅಲ್ಲಿ ಕರೆಕ್ಟಾಗಿ ಬಸ್ಸು 9 ಗಂಟೆಗೆ ಹೋಗಿತ್ತು ಬಳ್ಳಾರಿಗೆ. ನೋಡಿ, ಈಗ ಬಳ್ಳಾರಿಗೆ ಬಂದಿದ್ದೀವಿ. ಈಗ ಟೈಮು 9 ಗಂಟೆ ಆಗಿತ್ತು. ನಮಗೆ 9:30ಗೆ ಬಸ್ ಇದೆ ಅಂತ ಹೇಳಿದ್ರು. ಓಕೆ, 9:30ಗೆ ಸಿಗುತ್ತೆ ಹೋಗೋಣ ಅಂತ ಅಂದ್ಕೊಂಡ್ರೆ ಇಲ್ಲಿ ಬಸ್ಸೇ ಬರಲಿಲ್ಲ 9:30ಗೆ ಮಂತ್ರಾಲಯಕ್ಕೆ ಹೋಗೋಂಥ ಬಸ್ಸು. ನೆಕ್ಸ್ಟು 12:30ಗೆ ಒಂದು ಬಸ್ ಇದೆ ಅಂತ ಹೇಳಿದ್ರು. ಅದಾದರೂ ಸಿಗುತ್ತಲ್ಲಪ್ಪ ಅಂತ ಅಂದ್ಕೊಂಡ್ವಿ ಮನಸ್ಸಲ್ಲಿ. ಅದರಲ್ಲಿ ಊಟ ಬೇರೆ ಇಲ್ಲ, ಅದರಲ್ಲಿ ಒಂದು ಹೋಟೆಲ್ ಸಮೇತ ಇಲ್ಲ ಅಲ್ಲಿ. ಏನಪ್ಪ ಮಾಡೋದಂತ ಅಂದ್ಕೊಂಡಿದ್ವಿ. ಅಮ್ಮಂದ್ರಿಬ್ಬರೂ ಚಪಾತಿ ಮತ್ತು ಚಟ್ನಿ ಪುಡಿನ ಮಾಡಿಕೊಂಡು ತೊಗೊಂಬಂದಿದ್ರು. ಅದನ್ನು ತೊಗೊಂಬಂದಿರೋದಕ್ಕೆ ಸರಿ ಹೋಯಿತು. ಅದನ್ನೇ ತಿಂದ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡ್ವಿ. 12:30 ಬಸ್ ಬಂತು. ಎಷ್ಟು ರಶ್ ಇತ್ತು ಅಂದರೆ ಫುಲ್ಲು ರಶ್ ಇತ್ತು. ಎಲ್ಲ ನಿಂತ್ಕೊಂಡೇ ಬಂದಿದ್ದರು. ಸೀಟ್ ಕೆಳಗಡೆ ಜಾಗ ಇರುತ್ತೆ ನೋಡಿ, ಅಲ್ಲೂ ಸಮೇತ ಕೂತ್ಕೊಂಡು ಬಂದಿದ್ರು, ಅಷ್ಟು ರಶ್ ಇತ್ತು.
ಈ ಮಂತ್ರಾಲಯಕ್ಕೆ ಹೋಗೋದಕ್ಕೇ ಒಂದು 100-150 ಜನ ಇದ್ವಿ ಅಲ್ಲಿ ಬಳ್ಳಾರಿಯಲ್ಲೇ. ನಾವೆಲ್ಲ ಹೋಗಿ ಕೇಳ್ಕೊಂಡ್ವಿ, ನಮಗೆ ಅಂತೇಳಿ ಸಪ್ರೇಟ್ ಬಸ್ಸು ಮಾಡಿಕೊಡಿ, ಲೇಟಾಗುತ್ತೆ, 2:30ಗೆಲ್ಲ ಹೋಗೋದಕ್ಕಾಗಲ್ಲ ಅಂತೇಳಿ. ಅಲ್ಲಿ ಆಗೋದೇ ಇಲ್ಲ, ಬೇಕಾದರೆ ಹೋಗಿ, ಇಲ್ಲಾಂದರೆ ಬೇರೆ ಬಸ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾವು ಪ್ರೈವೇಟ್ ಬಸ್ಸಲ್ಲೂ ಕೂಡ ಹೋಗಿ ಕೇಳಿದ್ವಿ, ಅವರು ಬರಲ್ಲ ಅಂತ ಹೇಳ್ಬಿಟ್ರು. ಈಗ 2:30 ಬಸ್ಗೆ ಹೋಗ್ತಾ ಇದ್ದೀವಿ. ಬಂತು ಬಸ್ಸು ಮಂತ್ರಾಲಯಕ್ಕೆ. ಇಲ್ಲಿ 5 ಗಂಟೆಗೇನೋ ಬಂತು ಬಳ್ಳಾರಿಯಿಂದ ಮಂತ್ರಾಲಯಕ್ಕೆ, ಬೇಗನೆ ಬಂತು ಬಸ್ಸು. ನಾವೀಗ ಇಳಿದು ಹೋಗ್ತಾ ಇದ್ದೀವಿ. ಒಂದು 100 ಮೀಟ್ರ್ ಏನೋ ಇದೆ ದೇವಸ್ಥಾನಕ್ಕೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನನಗಂತೂ ಫುಲ್ಲು ಖುಷಿ ಆಗ್ತಿತ್ತು. ಮೊದಲನೇ ಸಲ ನಾನು ಮಂತ್ರಾಲಯಕ್ಕೆ ಬಂದಿರೋದು. ನನಗಾಗಿರೋ ಅನುಭವನ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ನನ್ನ ಖುಷಿಗೆ ಮಿತಿನೇ ಇಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ಅಂತೂ ಇಂತೂ ರಾಯರು ನಮ್ಮನ್ನು ಕರೆಸ್ಕೊಂಡು ಬಿಟ್ರಲ್ಲ ಅಂತೇಳ್ಬಿಟ್ಟು. ನೋಡಿ, ನಾವೀಗ ಹೋಗ್ತಾ ಇದ್ದೀವಿ ಒಳಗಡೆ. ಇದು ಎಂಟ್ರೆನ್ಸು. ಈಗ ಎಂಟ್ರೆನ್ಸ್ಗೆ ಬಂದ್ವಿ ನಾವು. ಇಲ್ಲಿಂದ ಒಳಗಡೆ ಹೋಗಬೇಕು ನಾವು. ಈಗ ನಾವು ಹೋಗ್ತಾ ಇದ್ದೀವಿ. ಚಳಿ ಕೂಡ ಇತ್ತು, ಅಂದರೆ ನಮ್ಮ ಕಡೆ ಇದ್ದಷ್ಟೇನು ಚಳಿ ಇರಲಿಲ್ಲ, ಚಳಿ ಇತ್ತು, ಅಷ್ಟೊಂದು ಇರಲಿಲ್ಲ. ನಾವು ಹೋಗೋದ್ರೊಳಗಡೆ ಟೈಮ್ 5, 5:15, 5:30 ಆಗಿತ್ತು. ಇಲ್ಲಿ ಮಲಗಿರೋ ಅಂಥವ್ರು ಮಲಗಿದ್ರು, ಸ್ನಾನ ಮಾಡಿಕೊಂಡು ಬರೋ ಅಂಥವ್ರು ಬರ್ತಾಯಿದ್ರು. ಇನ್ನೂ ಒಂದು ಕಡೆ ಸ್ನಾನ ಎಲ್ಲ ಮುಗಿಸ್ಕೊಂಡು ರಾಯರ ದರ್ಶನಕ್ಕೆ ಅಂತೇಳಿ ಕ್ಯೂ ನಿಂತಿದ್ರು. ನನಗೆ ಆವಾಗಲೇ ಶಾಕ್ ಆಗೋಯ್ತು, ಏನಪ್ಪ ಇಷ್ಟು ಬೇಗ ಕ್ಯೂ ಅಲ್ಲಿ ನಿಂತ್ಬಿಟ್ಟಿದ್ದಾರೆ, ನಮಗಿನ್ನೂ ಎಷ್ಟೊತ್ತಾಗುತ್ತೋ ಏನೋ ರಾಯರ ದರ್ಶನಕ್ಕೆ ಅಂತ ಅಂದ್ಕೊಂಡೇ ಹೋಗ್ತಾ ಇದ್ದೀವಿ. ನೋಡಿ, ಇನ್ನೂ ಜನಗಳು ಮಲ್ಕೊಂಡೇ ಇದ್ದಾರೆ. ಇಲ್ಲಿ ರಾಯರ ಸೇವೆಗೆ ಅಂತೇಳಿ 3, 4, 5 ದಿವಸ, 9 ದಿವಸ, ಅವ್ರಿಗೆ ಎಷ್ಟು ದಿವಸ ಬೇಕೋ ಅಷ್ಟು ದಿವಸ ಸೇವೆ ಮಾಡುವಂಥವ್ರು ಕೂಡ ಇದ್ದಾರೆ. ಇನ್ನು ಕೆಲವರು ಊರಿಂದ ಬೇಗ ಬಂದಿರೋ ಅಂಥವ್ರು ಇದ್ದಾರೆ. ನೋಡಿ ನೋಡಿ, ಎಲ್ಲ ಕೆಲವರು ಎಲ್ಲ ಸ್ನಾನ ಗೀನ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಕ್ಯೂ ಇದೆ, ಎಷ್ಟು ಕ್ಯೂ ನಿಂತಿದ್ದಾರೆ ಜನಗಳು ಅಂತೇಳಿ. ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಒಂದೆರಡು ಮೂರು ಲೈನ್ ಇದೆ, 3 ಲೈನ್ ತುಂಬಾ ಜನ ಇದ್ದರು. ನಾವು ಓಕೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇಲ್ಲಿ ರೂಮ್ ಕೂಡ ಸಿಗುತ್ತೆ. ಬೇಡ ರೂಮ್ ಏನು ಬೇಡ ಅನ್ನೋರಿಗೆ ಸಪ್ರೇಟ್ ಸ್ನಾನಕ್ಕೆ ಅಂತೇಳಿ ರೂಮ್ ಸಿಗುತ್ತೆ. ಇಲ್ಲಿ ಸ್ನಾನಕ್ಕೆ 60 ರೂಪಾಯಿ ತಗೋತಾರೆ ಅಷ್ಟೇ. ನಾವು ರೂಮ್ ಏನು ಮಾಡೋದಕ್ಕೆ ಹೋಗಿಲ್ಲ, ಟೈಮ್ ಆಗಲೇ 5 ಗಂಟೆ 5:30 ಆಗೋಗಿತ್ತಲ್ಲ, ನೆಕ್ಸ್ಟು ಹೊರಡಬೇಕು ಬೇಗ ಅಂತೇಳಿ ನಾವು ರೂಮ್ ಏನು ಮಾಡೋದಕ್ಕೆ ಹೋಗಿಲ್ಲ. ಜಸ್ಟ್ ಹಾಗೆ ಸ್ನಾನ ಮಾಡಿಕೊಂಡು ನಾವು ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ.
ಸ್ನಾನಕ್ಕೆ ಅಂತೇಳಿ. ಅಲ್ಲೇ ಇರ್ತಾರೆ, ಅಂದರೆ ಜನಗಳು ಫ್ರೆಶನ್ ಅಪ್ ಆಗೋದಕ್ಕೆ ರೂಮ್ ಬೇಕಾ ಅಂತೇಳಿ ನಮ್ಗೆ ಅಲ್ಲೇ ಕರೀತಾರೆ. ಈಗ ಫ್ರೆಶನ್ ಅಪ್ ಆಗಿದ್ದೀವಿ ನಾವು ಕೂಡ. ಈಗ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ರಾಯರ ಸನ್ನಿಧಿಗೆ, ಅಂದರೆ ರಾಯರ ಸನ್ನಿಧಿಗೆ ಹೋಗ್ತಾ ಇದ್ದೀವಿ ದರ್ಶನಕ್ಕೆ ಅಂತೇಳಿ. ರಾಯರ ದರ್ಶನಕ್ಕೆ ನೋಡಿ ಎಷ್ಟು ಕ್ಯೂ ಇದೆ ಅಂತೇಳಿ. ತುಂಬ ಜನಗಳಿದ್ದರು ಆವಾಗಲೇ. ನಾವು 5 ಗಂಟೆಗೆ ಬಂದಾಗ ಅಷ್ಟೇನು ಜನಗಳೇ ಇರಲಿಲ್ಲ. ಈಗ ಟೈಮ್ ಆಗ್ತಾ ಆಗ್ತಾ ತುಂಬ ಜನಗಳು ಸೇರ್ಕೋತಾ ಇದ್ದಾರೆ ರಾಯರ ದರ್ಶನಕ್ಕೆ ಅಂತೇಳಿ. ನಾವೀಗ ಹೋಗ್ತಾ ಇದ್ದೀವಿ, ನಾವು ಕೂಡ ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ನಾನಿಲ್ಲಿ ಆಪೋಸಿಟ್ಟು ವಿಡಿಯೋ ಮಾಡಿರೋ ಅಂಥದ್ದು. ಇನ್ನೂ ಒಂದು ಲೈನ್ ಆ ಕಡೆ ಇದೆ ನೋಡಿ. ಹಿಂಗೆ ಹೋಗಬೇಕು ಅಂದರೆ 3 ಲೈನಲ್ಲಿ ಹೋಗಬೇಕು. ನಾನು ಅಂದ್ಕೊಂಡಿದ್ದೆ ಇದೇ ಲೈನ್ ಆದರೆ ಓಕೆ, ಆರಾಮಾಗಿ ಬೇಗನೆ ದರ್ಶನ ಆಗುತ್ತೆ ಅಂತೇಳಿ. ಇಲ್ಲಿ ಒಳಗಡೆ ಬಂದರೆ ಇಷ್ಟಿದೆ. ಇದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ನಾವೀಗ ರಾಯರ ದರ್ಶನಕ್ಕೆ ಹೋಗ್ಬೇಕು. ಇಷ್ಟೇ ಅಲ್ಲ, ಇನ್ನೂ ಇದೆ, ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗ ರಾಯರ ದರ್ಶನ ಮುಗಿಸ್ಕೊಂಡು ನಾವು ಆಚೆ ಬಂದಿದ್ದೀವಿ. ಅಲ್ಲಿ ಫೋಟೋ ಆಗಲಿ ವಿಡಿಯೋ ಮಾಡೋದಕ್ಕಾಗಲಿ ಬಿಡಲಿಲ್ಲ. ಫೋನ್ ಹೊರ್ಗಡೆನೇ ಸ್ವಿಚ್ ಆಫ್ ಮಾಡಿಸ್ಬಿಡ್ತಾರೆ ಎಲ್ರದ್ದು. ಈಗ ಆಚೆ ಬಂದು ನಾವು ಮಂತ್ರಾಕ್ಷತೆಯನ್ನು ಇಸ್ಕೊಂಡಿದ್ದೀವಿ, ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. ಮತ್ತು ಹೆಜ್ಜೆ ನಮಸ್ಕಾರನೂ ಮಾಡಿದ್ದೀವಿ. ಅಮ್ಮಂದ್ರಿಗೆ ವಿಡಿಯೋ ಮಾಡೋಕ್ಕೆ ಬರಲಿಲ್ಲ, ಅದನ್ನು ವಿಡಿಯೋ ಹಾಕೋದಕ್ಕಾಗಿಲ್ಲ, ನಾನು ವಿಡಿಯೋ ಇರಲಿಲ್ಲ. ಇದೆಲ್ಲ ರಾಯರ ದರ್ಶನ ಮುಗಿಸ್ಕೊಂಡು ನಾವೀಗ ನದಿ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ನೋಡಿ ಎಷ್ಟು ಜನಗಳಿದ್ದಾರೆ ಅಂತ. ಆಪೋಸಿಟ್ ಬರೋ ಅಂಥವ್ರು ಬರ್ತಿದ್ದಾರೆ, ಹೋಗೋ ಅಂಥವ್ರು ಜನಗಳು ಹೋಗ್ತಾ ಇದ್ದಾರೆ. ನೋಡಿ ಜನಗಳು ಎಷ್ಟಿದ್ದಾರೆ ಅಂತೇಳಿ. ನಾನು ಅಂದ್ಕೊಂಡಿದ್ದೆ ಶನಿವಾರ ಭಾನುವಾರ ಅಷ್ಟೇನಿರಲ್ಲ, ಆರಾಮಾಗಿ ಹೋಗ್ಬೋದು ಅಂತ. ಆಗಿಲ್ಲ, ಅಷ್ಟು ತುಂಬ ಜನಗಳಿದ್ದರು. ನಾವಿಲ್ಲಿ ಗಂಗಾದೇವಿಗೆ ಪೂಜೆನ ಮಾಡ್ತಿದ್ದೀವಿ. ಇಲ್ಲಿ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ ಹೇಳಿದ್ರು. ಅಂದರೆ ನಾವು ಮನಸ್ಸಲ್ಲಿ ಅಂದ್ಕೊಂಡು ಪೂಜೆ ಮಾಡಿದ್ರೆ ಅದು ನೆರವೇರುತ್ತೆ ಅಂತ ಹೇಳಿದ್ರು. ನಾವು ಅಲ್ಲಿ ಪೂಜೆ ಕೂಡ ಮುಗಿಸ್ಕೊಂಡು ಟಿಫನ್ನ ಮಾಡ್ತಾಯಿದ್ದೀವಿ. ರಾಯರ ಪ್ರಸಾದ ಸಿಗೋದು 11:30ಗೆ ಅಂತ ಹೇಳಿದ್ರು. ಮಕ್ಕಳನ್ನ ಕರ್ಕೊಂಡೋಗಿದ್ವಲ್ಲ, ಅಲ್ಲಿವರೆಗೂ ಅವ್ರು ಇರಲ್ಲ ಅಂತೇಳಿ ನಾವಿಲ್ಲಿ ಟಿಫನ್ನ ಮುಗಿಸ್ಕೊತಾ ಇದ್ದೀವಿ. ನಾವಿಲ್ಲಿ ಇಡ್ಲಿನ ತಗೊಂಡಿದ್ವಿ ಟಿಫನ್ಗೆ ಅಂತೇಳಿ. ಈಗ ಟಿಫನ್ನ ತಿನ್ಕೊಂಡು ನಾವು ಕೂಡ ಹೊರಡ್ತಾ ಇದ್ದೀವಿ. ನನಗೆ ಮಕ್ಕಳನ್ನೇ ನೋಡ್ಕೊಳ್ಳೋದು ತುಂಬ ಕಷ್ಟ ಅನಿಸಿತ್ತು. ಯಾಕೆಂದರೆ ಅಷ್ಟು ಜನ ಇದ್ದಾರೆ, ಎಲ್ಲಿ ಮಿಸ್ ಆಗಿಬಿಡ್ತಾರೋ ಅಂತ ಭಯನೇ ಆಗ್ತಿತ್ತು ನನಗೆ. ಹಾಗೆ ಒಂದು ಫೋಟೋ ಕೂಡ ಅಲ್ಲೇ ತೆಕ್ಕೊಂಡು ಈಗ ನಾವು ಹೊರಟ್ವಿ. ಅಂದರೆ ಮನೆಗೆ ವಾಪಸ್ ಹೋಗೋಣ ಅಂತೇಳಿ ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ಮಂತ್ರಾಲಯದಲ್ಲಿ ಡೈರೆಕ್ಟ್ ಬಳ್ಳಾರಿಗೆ ಬಸ್ಸು ಸಿಕ್ಕಿಲ್ಲ, ರಾಯಚೂರಿಗೆ ಹೋದರೆ ಬಸ್ಸು ಸಿಗುತ್ತೆ ಅಂತ ಹೇಳಿದ್ರು.
ಬಳ್ಳಾರಿಗೆ. ನಾವು ಆಯಿತು ಅಲ್ಲೇ ಸಿಗುತ್ತೆ ಅಂತೇಳಿ ಈಗ ರಾಯಚೂರು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ರಾಯಚೂರಿಗೆ. ಅಲ್ಲಿ ಹೋದರೆ ಆರಾಮಾಗಿ ಬಸ್ಸು ಸಿಗುತ್ತೆ, ಅಂದರೆ ಬೇಗನೆ ಹೋಗ್ಬೋದು. ಮಕ್ಕಳಿದ್ರಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು ಓಡಾಡೋದಕ್ಕಾಗಿಲ್ಲ. ಅಂದರೆ ಅದಲ್ಲದೆ ನಾವು ಪಂಚಮುಖಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡೇ ಹೋಗಿದ್ವಿ, ಅದು ಆಗಲಿಲ್ಲ. ಮಕ್ಕಳನ್ನ ಲಗೇಜ್ ಬೇರೆ ಜಾಸ್ತಿ ಇತ್ತು, ಅದೆಲ್ಲ ತಗೊಂಡು ಹೋಗೋದಕ್ಕಾಗಿಲ್ಲ. ಅದಕ್ಕೆ ನಾವು ವಾಪಸ್ ಬಂದುಬಿಟ್ವಿ. ನಾವಿಲ್ಲಿ ರಾಯಚೂರಲ್ಲಿದ್ದೀವಿ ನೋಡಿ. ಇದು ರಾಯಚೂರು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದು. ಇಲ್ಲಿ ನೋಡಿದ್ರೆ ಬಳ್ಳಾರಿಗೆ ಬಸ್ಸೇ ಇಲ್ಲ ಅಂತ ಹೇಳ್ತಿದ್ದಾರೆ. ಎಷ್ಟು ಗಂಟೆಗಿದೆ ಅಂತ ಕೇಳಿದ್ರೆ 6 ಗಂಟೆಗಿದೆ ಬಸ್ಸು ಅಂತ ಹೇಳಿದ್ರು. ಏನಪ್ಪ ಮಾಡೋದು ಅಂತ ಅಲ್ಲೇ ಕಂಡಕ್ಟ್ರನ್ನ ಕೇಳಿದ್ರೆ, ನೀವು ಸಿಂಧೂರ್ಗೆ ಹೋಗ್ಬಿಡಿ, ಅಲ್ಲಿಂದ ಡೈರೆಕ್ಟ್ ಬಸ್ ಇದೆ ಅಂತ ಹೇಳಿದ್ರು. ಈಗ ರಾಯಚೂರಿಂದ ನಾವು ಸಿಂಧೂರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗೋದಕ್ಕೆ ಒಂದು 2 ಅವರ್ ಏನೋ ಆಯಿತು ಸಿಂಧೂರ್ಗೆ ಹೋಗೋದಕ್ಕೆ ರಾಯಚೂರಿಂದ. ನಮ್ಮೂರ್ಗೆ ಹೋಗೋದ್ರೊಳಗಡೆ ಒಂದು 3ರಿಂದ 4 ಬಸ್ಸು ಚೇಂಜ್ ಮಾಡಿದ್ವಿ ನಾವು. ನೋಡಿ, ಇದು ರಾಯಚೂರು ಬಸ್, ಅಂದರೆ bus stand, government bus stand. ಇಲ್ಲಿಂದ ನಾವೀಗ ಸಿಂಧೂರ್ಗೆ ಹೋಗಬೇಕು. ಸಿಂಧೂರ್ಗೆ ಹೋಗೋದಕ್ಕೆ ಬಸ್ ಬರೋದಕ್ಕಿನ್ನೂ ಒಂದು 15 ನಿಮಿಷ ಏನೋ ಇತ್ತು. ಅದಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಈಗ ಸಿಂಧೂರ್ ಬಸ್ಗೆ ನಾವು ಹೋಗ್ತಾ ಇದ್ದೀವಿ. ಅಲ್ಲಿಂದ ಸಿಂಧೂರ್ಗೆ ಹೋಗ್ಬಿಟ್ಟು ಅಲ್ಲಿ ಇಳಿದ್ವಿ. ಅಲ್ಲಿ ನಮಗೆ ಒಂದು ಗಂಟೆ ಏನೋ ಟೈಮು ವೇಸ್ಟ್ ಆಗಿಬಿಟ್ಟಿತ್ತು. ಅಂದರೆ ಬಸ್ಸು ಬರೋದು ಲೇಟ್ ಆಗಿಬಿಡ್ತು. ಡೈರೆಕ್ಟ್ ನಮಗೆ ಶಿರಾ ಬಸ್ಸು ಸಿಕ್ತು. ಅಂದರೆ ಶಿರಾಗೆ ಅಂತ ಏನಿಲ್ಲ, ಆ ಬಸ್ಸು ಬೆಂಗಳೂರುವರೆಗೂ ಹೋಗ್ತಿತ್ತು. ನಾವು ಅದೇ ಬಸ್ಗೆ ಹತ್ಕೊಂಡ್ವಿ. ನಾವು ಶಿರಾಕ್ಕೆ ಎಷ್ಟು 10, 10:30 ಏನೋ ಆಗಿತ್ತು. 10:30ಗೆ ಹೋಗಿ ಶಿರಾದಲ್ಲಿ ಬಸ್ಸು ಇಳಿದ್ವಿ ನಾವು. ಇಲ್ಲೂ ಕೂಡ ಅಷ್ಟೇ ನೋಡಿ, ಒಂದು ನದಿ ಸಿಗುತ್ತೆ ಸಿಂಧೂರಿಂದ ಶಿರಾಕ್ಕೆ ಹೋಗುವಂಥ ಇದರಲ್ಲಿ. ಇದೊಂದು ನದಿ ಕೂಡ ಚೆನ್ನಾಗಿತ್ತು, ಇದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀವಿ. ಮನೆಗೆ ಹೋಗೋದ್ರೊಳಗಡೆ ನಾವು 11:30 ಏನೋ ಆಗಿಬಿಟ್ಟಿತ್ತು. ಇದಾಗಿತ್ತು ನಮ್ಮ ಮಂತ್ರಾಲಯಕ್ಕೆ ಹೋಗಿದ್ವಲ್ಲ ಅನುಭವ. ನೋಡಿ, ನದಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ನದಿ ಹೆಸರು ನನಗಂತೂ ಗೊತ್ತಿಲ್ಲ ಯಾವುದು ಅಂತ, ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಆದರೆ ದುಡ್ಡನ್ನು ಕೈಲಿ ಇಟ್ಕೊಂಡು ಹೋಗಬೇಕು ಎಲ್ಲೇ ಹೋದರೆ. ಅಂದರೆ ಮಕ್ಕಳನ್ನ ಕರ್ಕೊಂಡು ಹೋದರೆ ಮಾತ್ರ ದುಡ್ಡು ಇರಲೇಬೇಕು. ಯಾರು ಅಂದರೆ ಇಷ್ಟೇ ತೊಗೊಂಡು ಹೋಗಬೇಕು ಅಷ್ಟೇ ತೊಗೊಂಡು ಹೋಗ್ಬೇಕು ಅಂತ ಮಾತ್ರ ತೊಗೊಂಡು ಹೋಗೋದಕ್ಕೆ ಹೋಗಬೇಡಿ. ಸ್ವಲ್ಪ ಜಾಸ್ತಿನೇ ದುಡ್ಡು ತೊಗೊಂಡೋಗಿರಿ. ಅಲ್ಲಿ ಪರಿಸ್ಥಿತಿಗಳು ಯಾವ್ಯಾವ ಥರ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ನಾವು ದುಡ್ಡು ತೊಗೊಂಡೋಗಿದ್ದಕ್ಕೇನೋ ಸರಿ ಹೋಯಿತು. ಅದರಲ್ಲಿ ಬಳ್ಳಾರಿಯಿಂದ ಹೋಗ್ಬೇಕಾದ್ರೆ ನಮಗೆ ಏನೋ ಆಧಾರ್ ಕಾರ್ಡ್ ಇರಲೇ ಇಲ್ಲ, ಟಿಕೆಟೇ ಇತ್ತು ನಮಗೆ. ಟಿಕೆಟ್ ಕೊಟ್ಬಿಟ್ಟೆ ನಾವು ಹೋಗಬೇಕಾಗಿತ್ತು. ಅದು ವಿಡಿಯೋದಲ್ಲಿ ಹೇಳ್ಬೇಕಾಗಿತ್ತು, ಮರ್ತೋಗಿತ್ತು, ಈಗ ಹೇಳ್ತಾ ಇದ್ದೀನಿ.
ನಮಗೆ ದುಡ್ಡು ತಗೊಂಡೋಗಿದ್ದಕ್ಕೇನೋ ಸರಿ ಹೋಯಿತು. ಅಲ್ಲಿಂದ ಒಬ್ಬೊಬ್ಬರಿಗೆ 200 200 ರೂಪಾಯಿ ಇತ್ತು ಮಂತ್ರಾಲಯಕ್ಕೆ. ಟೋಟಲ್ ನಮಗೆ 800 ರೂಪಾಯಿನೋ ಆಯಿತು ಬಸ್ ಚಾರ್ಜು ಬಳ್ಳಾರಿಯಿಂದ ಮಂತ್ರಾಲಯಕ್ಕೆ. ಇದಾಗಿತ್ತು ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.